ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಎರಡನೇ ಹಂತದ ಮತದಾನ ಪ್ರಕ್ರಿಯೆ ಪ್ರಾರಂಭಗೊಂಡಿದ್ದು, ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಕುಟುಂಬ ಸಮೇತ ಸಾಗರ ತಾಲೂಕಿನ ಬೇಳೂರು ಗ್ರಾಮದ ಮತಗಟ್ಟೆ ಸಂಖ್ಯೆ 24ಕ್ಕೆ ಆಗಮಿಸಿ ಮತದಾನ ಮಾಡಿದರು. ನಂತರ ಮಾಧ್ಯಮಗಳೊಂದಿಗೆ ಗೋಪಾಲಕೃಷ್ಣ ಬೇಳೂರು ಮಾತನಾಡಿದ್ದು ಹೀಗೆ.
ಒಂದು ಜಿದ್ದಾಜಿದ್ದ ಚುನಾವಣೆ ಆಗಿ ಮಾರ್ಪಟ್ಟಿದೆ. ಎರಡು ಮುಖ್ಯಮಂತ್ರಿಗಳ ಮಕ್ಕಳು. ಆದರೆ ಈ ಸರಿ ಪ್ರಥಮ ಬಾರಿಗೆ ಒಂದು ಮಹಿಳೆಗೆ ನಮ್ಮ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ, ಖುಷಿಯಾಗಿದೆ. ಬಹುಶಃ ಇವತ್ತಿನ ಒಂದು ವಾತಾವರಣ ನೋಡಿದಾಗ ಅತ್ಯಂತ ಲೀಡಲ್ಲಿ ಗೆಲ್ತಾರನ್ನೋ ವಾತಾವರಣ ನಮಗೆ ಬಂದಿದೆ. ಅದರಿಂದ ಗೀತಾ ಶಿವರಾಜ್ಕುಮಾರ್ ಹೈ ಲೀಡಲ್ಲಿ ಗೆಲ್ತಾರನ್ನೋ ಭರವಸೆ ಇದೆ. ಯಾಕಂದರೆ ಇಡೀ ತಾಲೂಕಿನಲ್ಲಿ ನಾನು ಓಡಾಡಿದ್ದೀನಿ, ಜನರು ಒಳ್ಳೆಯ ಒಪಿನಿಯನ್ ಇದೆ ಜನರಲ್ಲಿ. ರಾಘವೇಂದ್ರನ ಇಲ್ಲಿವರೆಗೆ ನೋಡಿದ್ದಾರೆ, ಇಷ್ಟು ವರ್ಷ, 5 ವರ್ಷ, 3 ವರ್ಷ ನೋಡಿದರೂ ಸಹ ಯಾವುದೇ ಅವರ ಜನಪ್ರಿಯವಾಗಿ ಬಡವರ ಪರವಾಗಿ, ಜನರ ಪರವಾಗಿ, ರೈತರ ಪರವಾಗಿ ಇದ್ದಿದ್ದು ಕಾಣಲಿಲ್ಲ. ಅವ್ರು ಕೇಳೋದಷ್ಟೇ, ಮೋದಿ ಪರ ಓಟ್ ಕೊಡಿ ಅಂತ ಕೇಳಿದ್ದಾರೆ ಬಿಟ್ಟು ನನ್ನ ಪರ ಓಟ್ ಕೊಡಿ ಅಂತ ಕೇಳಿಲ್ಲ. ಅಂದರೆ ಅವ್ರು ಅಭಿವೃದ್ಧಿ ಮಾಡಿಲ್ಲ ಅಂತ ಅರ್ಥ. ಅಂದರೆ ಆ ಥರ ಆಗಿದೆ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಒಂದು ಬಂಗಾರಪ್ಪನವರ ಕುಟುಂಬ, ಆಮೇಲೆ ಶಿವರಾಜ್ ಕುಮಾರ್ ಹೆಂಡತಿ ರಾಜ್ಕುಮಾರ್ ಅವರ ಕುಟುಂಬ ಮತ್ತು ಮಹಿಳೆಯರಿಗೆ ಒಂದು ಸಿಂಪತಿ ಇದೆ. ನಮ್ಮ ಮಹಿಳೆಯರು ಅನ್ನೋದು ರೀತಿಯಲ್ಲಿ ಒಂದು ವ್ಯವಸ್ಥೆ ಇರೋದ್ರಿಂದ ಖಂಡಿತ ಒಳ್ಳೆಯ ಒಲವಿದೆ, ಗೆಲ್ತಾರೆ, ಒಳ್ಳೆಯ ಲೀಡಲ್ಲಿ ಗೆಲ್ತಾರೆ.
ಸರ್, ಹಿಂದಿನ ಸಲ ನೀವು 16,000ದಲ್ಲಿ
ಸರಿನೂ ಹತ್ತತ್ರ ಅಷ್ಟೇ ಬರ್ಬೋದು ಅನಿಸ್ತಿದೆ ನಮಗೆ, ಜಾಸ್ತಿನೇ ಆಗ್ಬೋದು ಅಂತ ಇದೆ. ಈಗ ಒಳ್ಳೆ ವಾತಾವರಣ ಇದೆ, ಜನರ ಒಪಿನಿಯನ್ ಇದೆ. ನಾವು ಹೋದ ಕಡೆ ಎಲ್ಲ ನೋಡಿದ್ದೀವಿ, ಯಾರೂ ಇಲ್ಲ ಅನ್ನೋ ಪದ ಯಾರೂ ಹೇಳಿಲ್ಲ ಇಲ್ಲಿವರೆಗೆ. ಹಾಗಾಗಿ ತುಂಬ ಚೆನ್ನಾಗಿದೆ.
ಸರ್, ಈಗ ಅವರು 3 ಬಾರಿ.
ಅವರು ಆಸ್ತಿ ಮಾಡ್ಕೊಂಡಿದ್ದಾರೆ, ಬೇಕಾದಷ್ಟು ಎಂಥ ಕಾಲೇಜುಗಳು ಮಾಡ್ಕೊಂಡಿದ್ದಾರೆ. ಅಷ್ಟು ಬಿಟ್ಟರೆ ಜನರಿಗೆ ಅಭಿವೃದ್ಧಿ ಮಾಡಿದ್ದು ನೀವು ಯಾವುದು ಇದ್ದರೆ ಸಾಗರಕ್ಕೆ ಏನು ಮಾಡಿದರೆ ಕೊಡುಗೆ ತೋರಿಸಿ, ಸಾಗರಕ್ಕೆ ಹೊಸನಾಗರಿ ಅವ್ರ ಕೊಡುಗೆ ಇದ್ದರೆ ತೋರಿಸ್ಬಿಟ್ಟಿದ್ದಾನೆ. ಈ ಸಾಗರಕ್ಕೆ ಕೊಡುಗೆ ಇದ್ದರೆ ಕಾಗೋಡು ತಿಮ್ಮಪ್ಪನವ್ರದ್ದು, ಗೋಪಾಲಕೃಷ್ಣ ಬೇಳೂರ್ದು, ಹಾಲಪ್ಪಂದು ಕೊಡುಗೆ ಏನೂ ಇಲ್ಲ. ಯಾಕಂದ್ರೆ ನಾವು ಯಾವುದೇ ಬಿಲ್ಡಿಂಗ್ ಕಟ್ಟಿದ್ದಿಲ್ಲ ಹಾಲಪ್ಪ ಅಲ್ವಾ? ಅವ್ರು ಹೇಳೋರಲ್ಲ, ಇಷ್ಟು ವರ್ಷ ಕಾಂಗ್ರೆಸ್ ಏನು ಮಾಡಿದೆ ಅಂತ, ಅದಕ್ಕಿಂತ ಹೆಚ್ಚು ವರ್ಷ ನಾವು ಮಾಡಿದ್ದೀವಿ. ಕಟ್ಟೆ ಕರೆಂಟ್ ಕೊಟ್ಟು, ಇವತ್ತು ವಿದ್ಯುತ್ ಮೋಟ್ರಿ ಕೊಟ್ಟಿದ್ದು, ಆಶ್ರಯ ಯೋಜನೆ ತಂದಿದ್ದು, ಆಮೇಲೆ ದೇವಸ್ಥಾನಗಳಿಗೆ ಕೊಟ್ಟು ಅಭಿವೃದ್ಧಿ ಕೊಟ್ಟಿದ್ದು, ಇವೆಲ್ಲ. ಆಮೇಲೆ ಈ ಭೂಮಿ ಕೊಟ್ಟರೆ ಯಾರು? ಬಗರ್ಕುಂ ತಂದು ಜಾರಿ ಮಾಡಿದ್ದು ಅವರೇ ಅಲ್ವಾ? ಹಂಗಾಗಿ ಇದೆಲ್ಲ ಒಳ್ಳೆ ಜನರಲ್ಲಿ ಮುಟ್ಟಿದೆ. ಅದು
ಸರ್, ಗ್ಯಾರಂಟಿ ಯೋಜನೆಗಳು, ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಈ
ಚೆನ್ನಾಗಿದೆ. ಭಾಳ ಜನರಿಗೆ ನಾವು ಕೇಳಿದಾಗ ಒಂದು ಬಡ ಕುಟುಂಬಕ್ಕೆ ಇವತ್ತು ನಿಜವಾಗಿ ಸಿಕ್ಕಿದೆ ಅಂದರೆ ಖುಷಿಯಾಗಿದ್ದಾರೆ. 2,000 ರೂಪಾಯಿ ಸಾಮಾನ್ಯ ಯಾರೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆ 2,000 ರೂಪಾಯಿ, ಫ್ರೀ ಕರೆಂಟು, ಅಕ್ಕಿ, ಆಮೇಲೆ ಫ್ರೀ ಬಸ್ಸು, ಇವೆಲ್ಲ ಏನಾಗಿದೆ, ಜನರಿಗೆ ಖುಷಿಯಾಗಿದೆ. ಬಡ ಕುಟುಂಬಕ್ಕೆ ಆರ್ಥಿಕವಾಗಿ ನೆರವು ಸಿಕ್ಕಿದೆ, ಭಾಳ ಜನ ಖುಷಿ ಇದ್ದಾರೆ. ಅದು ಎಲ್ಲರಿಗೂ ಮನವರಿಕೆ ಆಗಿದೆ. ಯಾಕಂದರೆ BJP 5 ವರ್ಷದಲ್ಲಿ ಹಾಲಪ್ಪ ಇರುವಂಥ ರಾಘವೇಂದ್ರ 1 ರೂಪಾಯಿ ಜನರಿಗೆ ಏನು ಕೊಟ್ಟಿದ್ದಿಲ್ಲ. ಯಾವ ಸರ್ಕಾರನೂ ಇಷ್ಟೊಂದು ಯಾವತ್ತೂ ಕೊಟ್ಟಿಲ್ಲ. ನಮ್ಮದೇ ಸರ್ಕಾರ ಬಂದ ಮೇಲೆ ಕೊಟ್ಟಿರೋದು. ಜನರಿಗೆ ಖುಷಿ ಇದೆ, ಖುಷಿಯಾಗಿ ಓಟ್ ಹಾಕ್ತಾರೆ.